ಅದರ ನಂತರ ನೀತಿ ಸಹಿತ ಆದ ಮೇಲೆ ನಾವು ಮಾಡ್ಲಿಕ್ಕೆ ಸಮಾರೋಪ ಸಮಾರೋಪ.
ಅದು ಇಟ್ಟುಕೊಳ್ಳುದು. ಆ ಸಮಾರೋಪ ಅದೇ ನಾವು ಇದನ್ನ ಅಂದ್ರೆ ಫಿಕ್ಸ್ ಅಂತ ಹೇಳಿ ಮಾಡ್ಲಿಲ್ಲ, ಯಾಕಂದ್ರೆ ನಿಮಗೆ ಗೊತ್ತು ನೀತಿ ಸಂಹಿತೆ ಇರುವ ಹದಿನೈದು ತಾರೀಕಿನವರೆಗೆ ಇದೆ ಅಲ್ಲ.
ಸಮಾರೋಪ ಕಂಟಿನ್ಯೂ ಆಗ್ತಾ ಇರ್ತದೆ. ಆಗ
ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಒಟ್ಟಿಗೆ ನಮ್ಮ ಪುತ್ತೂರು ರೋಟರಿ ಕ್ಲಬ್ ಬಿರುಮಲೆ ಹಿಲ್ಸಿನ ನೂತನ ಒಂದು ಕ್ಲಬ್ ನಾವು ಸೇರಿಕೊಂಡಿದ್ದೇವೆ. ಯಾಕಂದರೆ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅದನ್ನು ಶಾರೀರಿಕವಾಗಿ ಬೆಳವಣಿಗೆ ಇದ್ದರೆ ಮಾತ್ರ ಶೈಕ್ಷಣಿಕ ಅವರಿಗೆ ಬಹಳ ಪೂರಕವಾಗ್ತದೆ. ಆದ ಕಾರಣ ವಾಲಿಬಾಲಲ್ಲಿ ಅನೇಕ ಜನ ಗಣೇಶರು, ಗಣೇಶ್ ರೈ, ಅದೇ ರೀತಿ ಪುತ್ತೂರು ತಾಲೂಕಿಂದ ಸ್ಟೇಟ್ ಪ್ಲೇಯರ್ ಇಂಟರ್ನ್ಯಾಷನಲ್ ಕೂಡ ಹೋದವರಿದ್ದಾರೆ. ಅದರಲ್ಲಿ ಆ ಕಾರಣಕ್ಕಾಗಿ ಇಂಥ ಒಂದು ತರಬೇತಿ ಕೇಂದ್ರಕ್ಕೆ ನಾವು ಕೂಡ ರೋಟರಿ ಸಂಸ್ಥೆ ಕೂಡ ಸಹಕಾರ ನೀಡ್ತೇವೆ. ಒಂದು ಹುಡುಗ ಅಥವಾ ಒಂದು ಪ್ರತಿಭೆ ಒಂದು ರಾಷ್ಟ್ರ ಮಟ್ಟಕ್ಕೆ ಈ ಈ ಒಂದು ಇದರಿಂದ ಹೋಗಬೇಕು ಎನ್ನುವಂಥದ್ದು ನಮ್ಮ ಆಸೆ. ಅದಕ್ಕೆ ತಾವೆಲ್ಲರ ಸಹಕಾರ ಮತ್ತು ಎಲ್ಲ ಪುತ್ತೂರಿನ ತನುಮನ ಧನದ ಸಹಕಾರವನ್ನು ಎಲ್ಲರೊಟ್ಟಿಗೆ ನೀಡಬೇಕು. ಈ ಒಂದು ಮಿತ್ರರಿಂದ ಉಚಿತವಾಗಿ ನಡೆಯುವಂತಹ ವಾಲಿಬಾಲ್ ಅಕಾಡೆಮಿ ಕೋಚ್ ಕ್ಯಾಂಪಿಗೆ ಎಲ್ಲರ ಸಹಕಾರ ಅಗತ್ಯ ಅಂತ ನಾವು ಬಿರುಮಲೆ ಇಲ್ಲೂ ಕೂಡ ಅದಕ್ಕೆ ಸಂಪೂರ್ಣ ಸಹಕಾರ ನೀಡ್ತೇವೆ ಅಂತ ನಾವು ಈ ಮೂಲಕ ಹೇಳ್ತೇವೆ.
ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಅಂತ ಹೇಳಿದ್ರೆ, ಆ ನಮ್ಮ ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ಈಚೆಗೆ ಕಾರ್ಯನಿರ್ವಹಿಸ್ತಾ ಬಂದಿರತಕ್ಕಂಥದ್ದು. ನಮ್ಮ ಇತ್ತೀಚಿನ ಒಂದು ಹದಿನೈದು ವರ್ಷಗಳಲ್ಲಿ ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಅಂತ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂತಹ ಆ ವಾಲಿಬಾಲ್ನ ಆಸಕ್ತಿ ಉಳ್ಳಂತಹ ಎಲ್ಲ ಕ್ರೀಡಾಪಟುಗಳನ್ನ ಅವರನ್ನ ಶಾಸ್ತ್ರೀಯವಾಗಿ ಅವರಿಗೆ ಉಚಿತವಾಗಿ ತರಬೇತಿಯನ್ನು ನೀಡಿ ಅವರನ್ನ ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಷ್ಟ್ರ ಮಟ್ಟಕ್ಕೆ ಪ್ರತಿನಿಧಿಸುವಂತಹ ಆ ತಯಾರಿಯನ್ನು ಮಾಡತಕ್ಕಂತಹ ಕೆಲಸಗಳನ್ನ ಮಾಡ್ತಾ ಇವೆ. ಹಾಗೆ ಕಳೆದ ಮೂರು ವರ್ಷದ ಈಚೆಗೆ ಆ ನಾವು ಸರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಆಗಿಲ್ಲ. ಕಾರಣ ಏನಂತ ಹೇಳಿದ್ರೆ ಕೋವಿಡ್. ಎರಡನೇದಾಗಿ ನಾವು ಕಳೆದ ಎರಡು ವರ್ಷದಲ್ಲಿ ಕರ್ನಾಟಕ ರಾಜ್ಯದ ಮಹಿಳಾ ತಂಡವನ್ನ ರಾಷ್ಟ್ರ ಮಟ್ಟಕ್ಕೆ ಪ್ರತಿನಿಧಿಸುವಲ್ಲಿ ಅವರನ್ನ ಕರೆತಂದು ಅವರಿಗೆ ಉತ್ತಮವಾದ ತರಬೇತಿಯನ್ನ ನೀಡಿ ಅವರನ್ನು ಪ್ರತಿನಿಧಿಸಿ ಅವರನ್ನ ರಾಷ್ಟ್ರ ಮಟ್ಟಕ್ಕೆ ಪ್ರತಿನಿಧಿಸುವಲ್ಲಿ ನಾವು ಅವರಿಗೆ ಎಲ್ಲ ರೀತಿಯ ಆ, ಉಚಿತವಾದ ಉಚಿತವಾಗಿ ಅವರಿಗೆ ತರಬೇತಿಯನ್ನು ಕೊಟ್ಟು ಅವರನ್ನ ಭುವನೇಶ್ವರದಲ್ಲಿ ಮತ್ತು ಗುಜರಾತಲ್ಲಿ ನಡೆದಂತಹ ಆ ರಾಷ್ಟ್ರ ಮಟ್ಟದ ವಾಲಿಬಾಲಿಗೆ ಅವರನ್ನು ಕಳಿಸಿಕೊಡುವಂತಹ ಕಾರ್ಯವನ್ನು ಯಶಸ್ವಿಯಾಗಿದೆ. ಹಾಗೆ ಕಳೆದ ಎರಡು ವರ್ಷಗಳಿಂದ ನಾವು ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಬೀಚ್ ವಾಲಿಬಾಲ್ ತರಬೇತಿ ಕೂಡ ಅವರಿಗೆ ಕೊಟ್ಟು ಇತ್ತೀಚಿನ ಬೀಚ್ ವಾಲಿಬಾಲ್ ಪಂದ್ಯಾಟದಲ್ಲಿ ನಾವು ನಾಲ್ಕನೇ ಸ್ಥಾನವನ್ನು ಪಡೆದುಕೊಳ್ಳುವಲ್ಲಿ ಮಹಿಳಾ ತಂಡ ಮತ್ತು ಪುರುಷರ ತಂಡದಲ್ಲಿ ಯಶಸ್ವಿಯಾಗಿ ಯಶಸ್ವಿಯನ್ನು ಕಂಡಿದ್ದೇವೆ. ಹಾಗೆ ಎಂದಿನಂತೆ ಈ ವರ್ಷ ಕೂಡ ನಮ್ಮ ಮಿತ್ರರ ಜೊತೆಯಲ್ಲಿ ಈ ಬಾರಿ ನಮಗೆ ಹೆಗಲನ್ನು ಹೆಗಲು ಕೊಟ್ಟು ಸಹಕರಿಸುವಲ್ಲಿ ಅವರು ಸಂಪೂರ್ಣ ನಮಗೆ ಸಹಕಾರ ಕೊಡುವಲ್ಲಿ ಆ, ನಮ್ಮ ರೋಟರಿ ಕ್ಲಬ್ ಬೀರಮಲೆ ಹಾಗೂ ವರ್ಷಂಪ್ರತಿ ನಮಗೆ ತರಬೇತಿಗೆ ಸ್ಥಳದಾನವನ್ನು ಕೊಡತಕ್ಕಂಥ ಲಿಟಲ್ ಫ್ಲವರ್ ಶಾಲೆಯವರು ಕೂಡ ಜೊತೆಗೂಡಿ ನಮ್ಮ ಈ ಎರಡು ಸಹಭಾಗಿತ್ವದಲ್ಲಿ ಮತ್ತೆ ಈ ವರ್ಷ ಸಮ್ಮರ್ ವಾಲಿಬಾಲ್ ಕ್ಯಾಂಪಿನ ತರಬೇತಿಯನ್ನು ನಾವು ಇದೇ ತಿಂಗಳ ಇಪ್ಪತ್ತನೇ ತಾರೀಕಿಗೆ ತಾರೀಕಿಂದ ಮೊದಲಾಗಿ ಒಂದು ತಿಂಗಳ ಉಚಿತ ಸಮ್ಮರ್ ಕ್ಯಾಂಪ್ ಅನ್ನು ನಾವು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಆ ಪ್ರಯುಕ್ತ ಇಪ್ಪತ್ತನೇ ತಾರೀಕಿಗೆ ಆಯ್ಕೆ ಪ್ರಕ್ರಿಯೆ ನಡೆಯಲಿಕ್ಕಿದೆ. ಹತ್ತರಿಂದ ಹತ್ತರ ವಯೋಮಿತಿಯಿಂದ ಹದಿನೆಂಟು ವಯೋಮಿತಿಯ ಒಳಗಿನ ಎಲ್ಲ ಆಸಕ್ತ ಆ ಕ್ರೀಡಾಪಟುಗಳಿಗೆ ಅವರಿಗೆ ಉಚಿತವಾಗಿ ಶಾಸ್ತ್ರೀಯವಾಗಿ ನಮ್ಮ ತರಬೇತುದಾರರ ತರಬೇತುದಾರರಾದ ರಾಷ್ಟ್ರೀಯ ತರಬೇತುದಾರರಾದ ಶ್ರೀ ನಾರಾಯಣರವರ ಮಾರ್ಗದರ್ಶನದಲ್ಲಿ ಉತ್ತಮ ತರಬೇತಿಯನ್ನು ನೀಡುವ ಮೂಲಕ ಅವರಿಗೆ ಒಂದು ತಿಂಗಳ ಅವಧಿಗೆ ಅವರಿಗೆ ನಾವು ತರಬೇತಿಯನ್ನ ಕೊಡ್ತಾ ಇದ್ದೇವೆ. ಹಾಗೆ ಎಲ್ಲ ಆ ಈ ಒಂದು ತಿಂಗಳ ಅವಧಿಯಲ್ಲಿ ಬಹುಶಃ ಈಗ ಬಹಳ ಸೆಕೆ. ಆ ಈ ಶಿಬಿರದಲ್ಲಿ ಬೆಳಗಿನ ಜಾವದಲ್ಲಿ ಆರು ನಲವತ್ತೈದರಿಂದ ಒಂಬತ್ತುವರೆವರೆಗೆ ಮತ್ತು ಸಾಯಂಕಾಲ ನಾಲ್ಕೂವರೆಯಿಂದ ಆರೂವರೆ ತನಕ ಈ ತರಬೇತಿ ಶಿಬಿರ ನಡೆಯಲಿಕ್ಕಿದೆ. ಹಾಗೆ ಆ ನಾನು ಮಾಧ್ಯಮದ ಮೂಲಕ ಕೇಳಿಕೊಳ್ಳೋದೇನಂತ ಹೇಳಿದ್ರೆ, ಎಲ್ಲ ಕ್ರೀಡಾಪಟುಗಳ ಪೋಷಕರ ಇದೆಲ್ಲ ತಿಳಿದುಕೊಂಡು ಅವರನ್ನ ಆದಷ್ಟು ಬೇಗ ನೋಂದಾಯಿಸಿಕೊಳ್ಬೇಕಂತ ಹೇಳಿ, ಮತ್ತು ನಾವು ಪತ್ರಿಕೆ ಮೂಲಕ ಹಾಗೂ ಈ ಮಾಧ್ಯಮ ಮೂಲಕ ನಮ್ಮ ಆ, ಸಾಮಾಜಿಕ ದಾಳದ ದಾಳದ ಮೂಲಕ ಸಾಮಾಜಿಕ ಜಾಲತಾಣದ ಮೂಲಕ ಈಗಾಗಲೇ ನಾವು ಇದನ್ನ ಪ್ರಕಟಣೆಯನ್ನು ಕೊಟ್ಟಿದ್ದೇವೆ. ಹಾಗೆ ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಂಡು ಈ ನಮ್ಮ ಆ ಶಿಬಿರವನ್ನ ಯಶಸ್ವಿಗೊಳಿಸುವಲ್ಲಿ ತಾವು ಕೂಡ ಸಹಕರಿಸಬೇಕು. ಹಾಗೆ ಎಲ್ಲರೂ ಸಹಕರಿಸಿ ಇದರ ಕಾರ್ಯ ನಮ್ಮ ಈ ವಾಲಿಬಾಲ್ ಶಿಬಿರವನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ನಾವು ಮಾಧ್ಯಮದ ಮೂಲಕ ಕೇಳಿಕೊಳ್ತೀವಿ. ಆ ಟಾರ್ಗೆಟ್ ನಾವು ವರ್ಷ ಪ್ರತಿ ಇತ್ತೀಚೆಗೆ ಒಂದು ಹದಿಮೂರು ವರ್ಷದಲ್ಲಿ ನಾವು ಕನಿಷ್ಠ ಅಂತ ಹೇಳಿದ್ರೆ ಒಂದು ಅರವತ್ತರಿಂದ ಎಂಬತ್ತು ಮಕ್ಕಳಿಗೆ ನಾವು ಗರಿಷ್ಠ ಅಂತ ಹೇಳಿದ್ರೆ ಎಂಬತ್ತು ಮಕ್ಕಳಿಗೆ ನಾವು ತರಬೇತಿ ನೀಡುವಂಥದ್ದು. ಬಹುಶಃ ಈ ವರ್ಷ ನಾವು ಸಹ ಎಕ್ಸ್ಪೆಕ್ಟೇಷನ್ ಸಮೇತ ಒಂದು ಅರವತ್ತು ಅರವತ್ತರಿಂದ ಮೇಲೆ ಬರ್ಬೋದು ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಈಗಿನ ಆ ಸೆಕೆ ಇದರ ಪೋಷಕ ಸ್ವಲ್ಪ ಹಿಂಜರಿಲಿಕ್ಕೆ ಸಾಧ್ಯತೆ ಉಂಟು. ಆದ್ರೂ ನಮ್ಗೆ ಗರಿಷ್ಠ ಮಟ್ಟದ ಆ, ಮಕ್ಕಳು ನಮಗೆ ಸಿಗ್ತಾ ಇದೆ. ಹಾಗೆ ಯಾರಾದ್ರೂ ಉತ್ತಮ ಎತ್ತರ ಅಂತ ಹೇಳಿದ್ರೆ ಈಗ ಕೆಲವು ಮಾನದಂಡಗಳಿದೆ ವಾಲಿಬಾಲ್ ಅಲ್ಲಿ. ಆ ಮಾನದಂಡಗಳಂತ ಹೇಳಿದ್ರೆ ಆರು ಫೀಟ್ ಇಂದ ಎತ್ತರ ಇದ್ದವ್ರೆ ಯಾರು ಇರ್ಬೋದು. ಬಹುಶಃ ಯಾರಾದ್ರೂ ಆಸಕ್ತಿ ಇದ್ರೆ ಆ ಶಾಸ್ತ್ರೀಯವಾಗಿ ತರಬೇತಿ ಪಡೆದುಕೊಳ್ಳುವುದಕ್ಕೂ ಕೂಡ ಅವರು ಕೂಡ ನಮ್ಮನ್ನ ಸಂಪರ್ಕ ಮಾಡಿ ಆ, ಅವರು ಸಹ ತರಬೇತಿಯನ್ನು ಪಡೆದುಕೊಳ್ಬಹುದು. ಹಾಗೆ ಎಲ್ಲ ಮಾಧ್ಯಮಿಕರಲ್ಲಿ ಮತ್ತೊಮ್ಮೆ ನಾನು ಆರು ಫೀಟ್ ಎತ್ತರ, ಆರು ಫೀಟ್ ಎತ್ತರ ಜಾಸ್ತಿ ಇರಬೇಕು. ಆದ್ರೆ ಅವರಿಗೆ ಆಟ ಗೊತ್ತಿಲ್ಲದಿದ್ರು ಪರವಾಗಿಲ್ಲ, ಆದ್ರೆ ಆ ತಯಾರಿ ನಾವು ಆ ರೀತಿ ಮಾಡ್ತೇವೆ. ಅಂದ್ರೆ ಅದೊಂದು ಮಾನದಂಡ ಆಗಿ ಆಗಿದೆ ಈಗ ಆರು ಫೀಟ್ ಎತ್ತರದಿಂದ ಮೇಲಾಗಬೇಕು. ಯಾವುದು ಈಗ ನಾವು ತಾಲೂಕು ತಾಲೂಕು ಮಟ್ಟ, ಜಿಲ್ಲಾ ವ್ಯಾಪ್ತಿ ಅಂತ ಹೇಳಿದ್ರೆ ಜಿಲ್ಲಾ ವ್ಯಾಪ್ತಿ ಬರ್ತಾರೆ ಸರ್. ನಾವೀಗ ಈ ಕಡೆ ನಮ್ಮ ಮೂಡಬಿದ್ರೆ ಸೈಡ್ ಇಂದ ಅಥವಾ ಕಾರ್ಕಳ ಆ ಸೈಡ್ ಇಂದ, ಉಡುಪಿಯಿಂದ ಸಹ ಬಂದವರು ಇದ್ದಾರೆ, ಕೆಲವರು ಇದ್ದಾರೆ, ಹೊರಗಿಂದ ಬರ್ತಾರೆ.
ಹೊರಗಿಂದ ಬರ್ತಾರೆ, ಬಂದ ಮಕ್ಕಳನ್ನ ತಗೊಳ್ತಾರೆ.
ಎಲ್ಲ
ಅಂದ್ರೆ ರೆಸಿಡೆನ್ಸ್ ಇಲ್ಲ, ಆದ ಕಾರಣ ಅವರೇ ಸ್ವಂತ ವ್ಯವಸ್ಥೆ ಮಾಡಬೇಕು.
ರೆಸಿಡೆನ್ಸಿ ಇಲ್ಲ ನಾವು. ಆದ್ರೆ ನಾವು ಕಳೆದ ಬಾರಿ ನಾವು ಸ್ಟೇಟ್ ವಾಲಿಬಾಲ್ ಮಹಿಳಾ ತಂಡವನ್ನು ತಂದಾಗ ನಾವು ಅವರಿಗೆ ಉಚಿತವಾಗಿ ಎಲ್ಲ ವಸತಿ ವ್ಯವಸ್ಥೆಗಳು, ಎಲ್ಲ ಅವರಿಗೆ ಬೇಕಾದ ವ್ಯವಸ್ಥೆಗಳನ್ನು ನಾವು ಅವರಿಗೆ ಫುಡ್ ಇಂದ ಹಿಡಿದು ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ. ಹಾಗೆ ಆ ನಮ್ಮ ಆ ಮಿತ್ರರಿಂದ ವಾಲಿಬಾಲ್ ಅಕಾಡೆಮಿಗೆ ಆ ವರ್ಷಗಳ ಈಚೆಗೆ ನಮಗೆ ತುಂಬಾ ಸಹಕಾರ ನೀಡಿದಂತಹ ಮುಳಿಯ ಮುಳಿಯದವರು, ಮುಳಿಯ ಗ್ರೂಪ್ಸ್, ಮತ್ತೆ ಹೆಚ್ಚಾಗಿ ಡಾಕ್ಟರ್ ಗೌರಿ ಪೈ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅವರನ್ನ ಸ್ಮರಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ, ಮೆಗಾ ಮಾರ್ಕೆಟಿಂಗ್ ಕೂಡ ಹಾಗೆ. ಮತ್ತೆ ನಾವು ಸದಸ್ಯರನ್ನ ಒಳಗೊಂಡು ನಾವೇ ಹೆಚ್ಚಾಗಿ, ನಾವು ಹೊರಗೆಲ್ಲ ಕಲೆಕ್ಷನ್ಗೆ ಹೋಗೋದು ಬಹಳ ಕಡಿಮೆ. ಹಾಗೆ ಹಾಗೆ ಮಾಧ್ಯಮದವರಿಗೆ ಕೇಳುವುದು ಅಂತ ಹೇಳಿದ್ರೆ, ತಮ್ಮ ಸಹಕಾರದೊಂದಿಗೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ತಾವೆಲ್ಲರೂ ನಮಗೆ ಸಹಕಾರ ಕೊಡ್ಬೇಕಂತ ಕೋರಿಕೊಳ್ತೇನೆ. ಹಾಗೆ.
ಜಂಟಿ ಜಂಟಿಯ ಇದು.
ಕ್ರೀಡಾಂಗಣ ಸಹಕಾರ. ಕ್ರೀಡಾಂಗಣ.
ಹೇಳಿ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. Eight three one double zero nine one three seven six, nine double four eight one two zero three one five.